ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸಂಭ್ರಮಾಚರಣೆಯ ನೆಪದಲ್ಲಿ ಪ್ರತಿಷ್ಠೆ ಶೋಕಿಗೆ ಬಿದ್ದಂತ ರಾಜ್ಯ ಸರ್ಕಾರ ರಾಜ್ಯಾದ್ಯಂತ ಹನ್ನೊಂದು ಮಂದಿ ಅಮಾಯಕರನ್ನ ಬಲಿ ತೆಗೆದುಕೊಂಡಿದೆ. ಅದರ ಬೆನ್ನಲ್ಲೇ ಆದಂತ ಬೆಳವಣಿಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅದರ ಜವಾಬ್ದಾರಿಯನ್ನ, ಹೊಣೆಗಾರಿಕೆಯನ್ನ ರಾಜ್ಯ ಸರ್ಕಾರ ಹೊತ್ತಿಕೊಳ್ಳುವಂತ ಕೆಲಸವನ್ನ ಮಾಡಬೇಕಾಗಿತ್ತು. ನನ್ನ ಪ್ರಕಾರ ಎ ಒನ್ ಅಂದ್ರೆ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯ, ಎ ಟೂ ಅಂದ್ರೆ ಡಿ ಸಿ ಎಂ ಆಗಿರುವಂತ D K Shivakumar, A three ಅಂದ್ರೆ ಗೃಹ ಸಚಿವರಾಗಿರುವಂತ ಡಾಕ್ಟರ್ ಜಿ ಪರಮೇಶ್ವರ್, ಅದಾದ ಬಳಿಕ ಕೆ ಎಸ್ ಸಿ ಎ ಸೇರಿದಂತೆ ಹಾಗೆ ಈ ಕಾರ್ಯಕ್ರಮದಲ್ಲಿ ಯಾರ್ಯಾರು ಹೆಚ್ಚು ಮುತುವರ್ಜಿಯನ್ನು ವಹಿಸಿದ್ರು ಅವರೆಲ್ಲರೂ ಕೂಡ ಬರಬೇಕಾಗಿತ್ತು. ಆದರೆ ರಾಜ್ಯ ಸರ್ಕಾರ ಮಾಡಿದ್ದೇನು? ಅಧಿಕಾರಿಗಳ ತಲೆದಂಡ, ಅವರನ್ನ ಸಸ್ಪೆಂಡ್ ಮಾಡುವಂತ ಕೆಲಸವನ್ನ ಮಾಡ್ತು. ಅವರ ಆ ನೈತಿಕ ಸ್ಥೈರ್ಯವನ್ನ ಕುಗ್ಗಿಸುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿದೆ. ಅದರಲ್ಲೂ ಕೂಡ ಬೆಂಗಳೂರು ನಗರ ಕಮಿಷನರ್ ಆಗಿರುವಂತಹ ದಯಾನಂದ್ ಅವರು ಇಲ್ಲಿಯವರೆಗೆ ಯಾವುದೇ ಬ್ಲಾಕ್ ಮಾರ್ಕ್ ಇರಲಿಲ್ಲ, ಒಳ್ಳೆ ಹೆಸರನ್ನ ಮಾಡಿದ್ರು, ಜನಸಾಮಾನ್ಯರ ಕಮಿಷನರ್ ಅಂತ ಹೇಳಿ ಕರೆಸ್ಕೊಳ್ತಾ ಇದ್ರು, ಯಾವ ರಾಜಕಾರಣಿಗಳ ಮಾತಿಗೂ ಸೊಪ್ಪನ್ನ ಹಾಕ್ತಾ ಇರಲಿಲ್ಲ, ತನ್ನದೇ ಆದಂತ ಡಿಸಿಷನ್ ಅನ್ನ ತೆಗೆದುಕೊಳ್ಳುವಲ್ಲಿ ಪ್ರಮುಖ ಸ್ಥಾನವನ್ನು ವಹಿಸಿದಂತ ವ್ಯಕ್ತಿ ಅಂದ್ರೆ ದಯಾನಂದ್. ಅಂಥವರನ್ನ ಇದೀಗ ಸಸ್ಪೆಂಡ್ ಮಾಡುವ ಮೂಲಕ, ಸಸ್ಪೆಂಡ್ ಅಂದ್ರೆ ನಾವು ಆರಾಮಾಗಿ ಹೇಳ್ತೀವಿ, ಆದ್ರೆ ಅಧಿಕಾರಿಗಳಿಗಿದೆಯಲ್ಲ ಅದೊಂದು ರೀತಿಯಲ್ಲಿ ಮಾನಸಿಕವಾಗಿ ಅವರನ್ನ ಕುಗ್ಗಿಸಿ ಬಿಡುತ್ತೆ, ಅಥವಾ ಅವರ ಕರಿಯರ್ಗೆ ಒಂದು ರೀತಿಯಲ್ಲಿ ಬ್ಲಾಕ್ ಮಾರ್ಕ್ ಅನ್ನುವ ರೀತಿಯಲ್ಲಿ ಆಗಿಬಿಡುತ್ತೆ, ಮುಂಬಡ್ತಿಗೆ ತೊಂದರೆ ಆಗುತ್ತೆ, ಅದೆಲ್ಲವೂ ಕೂಡ ಬೇರೆ ವಿಚಾರ. ಆದ್ರೆ ನೈತಿಕ ಸ್ಥೈರ್ಯವೇ ಕುಸಿದು ಹೋಗ್ಬಿಡುತ್ತೆ. ಸಮಾಜದ ಎದುರುಗಡೆ ನಾನು ತಪ್ಪಿತಸ್ಥ ಆಗ್ಬಿಟ್ನಲ್ಲ, ಗೌರವವನ್ನ ಕಳ್ಕೊಂಡಲ್ಲ ಅಂತಹ ಭಾವನೆ ಬರೋದಕ್ಕೆ ಶುರುವಾಗಿಬಿಡುತ್ತೆ. ಈ ರೀತಿಯಾಗಿ ಅಧಿಕಾರಿಗಳನ್ನ ತಲೆದಂಡ ಮಾಡಿ ಸಸ್ಪೆಂಡ್ ಮಾಡಿ ರಾಜ್ಯ ಸರ್ಕಾರ ತನ್ನದೇನೂ ತಪ್ಪಿಲ್ಲ ಅಂತ ಹೇಳಿ ಬಿಂಬಿಸಿಕೊಳ್ಳುವಂತ ಪ್ರಯತ್ನವನ್ನ ಪಡ್ತಾ ಇದೆ. ಇಂತಹ ರಾಜ್ಯ ಸರ್ಕಾರಕ್ಕೆ ಇದು ಅತಿ ದೊಡ್ಡ ಮುಖಭಂಗದ ಸುದ್ದಿ. ಇದು ಈಗ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಮುಖಭಂಗದ ಸುದ್ದಿ ಇದು. ರಾಜ್ಯ ಸರ್ಕಾರದ ಆ ಇದೇನಿತ್ತು ಎಲ್ಲವೂ ಕೂಡ ಇದೀಗ ಬಟಾ ಬಯಲಾಗಿದೆ. ಅದೇನು ಅಂದ್ರೆ, K S C A permission ಅನ್ನ ಕೇಳಿ ಒಂದು ಪತ್ರವನ್ನ ಬರೆದಿರುತ್ತೆ. ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಬೋರ್ಡ್, ಇದರ ಪ್ರಮುಖ ಪಾತ್ರವೇ ಆ ಕೆ ಎಸ್ ಸಿ ಎ. ಅವರೊಂದು ಪರ್ಮಿಷನ್ ಅನ್ನ ಕೇಳಿ ಡಿ ಪಿ ಆರ್ ಎಗೆ ಒಂದು ಪತ್ರವನ್ನ ಬರೆದಿರ್ತಾರೆ, ಕಾರ್ಯದರ್ಶಿಗಳಿಗೆ ಪತ್ರವನ್ನ ಬರೆದಿರ್ತಾರೆ. ಅವರು ಪೊಲೀಸರ ಬಳಿ ಕೇಳ್ತಾರೆ, ಅವರು ಭದ್ರತೆಯನ್ನು ಒದಗಿಸೋದಕ್ಕೆ ಸಾಧ್ಯವಾ ಅಥವಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬಹುದಾ ಅಂತ ಹೇಳಿ. ಆಗ ಪೊಲೀಸರು ಒಂದು ಪತ್ರವನ್ನ ರಿಟರ್ನ್ ಬರೀತಾರೆ, ಸಾಧ್ಯವೇ ಇಲ್ಲ, ಸಮಯಾವಕಾಶ ಕಡಿಮೆ ಇದೆ, ಅಷ್ಟು ಮಾತ್ರ ಅಲ್ಲ, ಅಷ್ಟು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತ ಸಂದರ್ಭದಲ್ಲಿ ಭದ್ರತೆ ಕೊಡೋದು ಕಷ್ಟ ಆಗುತ್ತೆ ಎನ್ನುವ ರೀತಿಯಲ್ಲಿ ಅವರೊಂದು ಪತ್ರವನ್ನ ಬರೆದಿರ್ತಾರೆ. ಅಂದರೆ ಪೊಲೀಸರು ಮೊದಲೇ ಎಚ್ಚರಿಕೆಯನ್ನ ಕೊಟ್ಟಿದ್ರು ಬಹಳ ಸ್ಪಷ್ಟವಾಗಿ, ಈ ಕಾರ್ಯಕ್ರಮದ ಆಯೋಜನೆ ಬಹಳ ಕಷ್ಟ ಆಗುತ್ತೆ ಅಂತ ಹೇಳಿ. ಪೊಲೀಸರ ಎಚ್ಚರಿಕೆ ನಡುವೆಯೂ ಕೂಡ ಹಠಕ್ಕೆ ಬಿದ್ದು ಒತ್ತಾಯಪೂರ್ವಕವಾಗಿ ಪೊಲೀಸರನ್ನ ಒಪ್ಪಿಸಿ ಕಾರ್ಯಕ್ರಮವನ್ನ ಮಾಡಿ, ಅದಾದ ಬಳಿಕ ಹನ್ನೊಂದು ಜನ ಬಲಿ ಆಗ್ತಾ ಇದ್ದ ಹಾಗೆ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡುವಂತ ಕೆಲಸವನ್ನ ಈ ನಾಚಿಕೆಗೆಟ್ಟಂತ ರಾಜ್ಯ ಸರ್ಕಾರ ಮಾಡಿದೆ. ನೀವು ಯೋಚನೆ ಮಾಡಿ ಬಂಧುಗಳೇ, ಕಾರ್ಯಕ್ರಮ ಏನಾದ್ರೂ ಅತ್ಯಂತ ಯಶಸ್ವಿಯಾಗಿತ್ತು ಅಂತ ಇಟ್ಕೊಳ್ಳಿ, ಪೊಲೀಸರಿಗೆ ಕ್ರೆಡಿಟ್ ಕೊಡ್ತಾ ಇದ್ರ ಅಥವಾ ಪೊಲೀಸ್ ಭದ್ರತೆಯ ವಿಚಾರವನ್ನ ಎಲ್ಲಾದ್ರೂ ಪ್ರಸ್ತಾಪ ಮಾಡ್ತಾ ಇದ್ರ? ಇಲ್ಲ.
C M D C M ಹೋಗಿ ಸಖತ್ತಾಗಿ ಪೋಸ್ಟ್ ಕೊಡ್ತಾ ಇದ್ರು. ಅದರಲ್ಲೂ ಕೂಡ ಸಿ ಎಂಗಿಂತ D C M D K Shivakumar ಅವರು ನೋಡಬೇಕು, ಅವರ ಈ ಸೋಷಿಯಲ್ ಮೀಡಿಯಾ ಹುಚ್ಚು ಬಿದ್ದ ಹಾಗೆ ಕಾಣಿಸ್ತಾ ಇದೆ, ಅಥವಾ ಆ ಸೋಷಿಯಲ್ ಮೀಡಿಯಾದ ರೀಲ್ಸು ಮತ್ತೊಂದು ಮಗದೊಂದು ಆ ಇದು ಅವರ ತಲೆಗೂ ಹೊತ್ತು ಬಿಟ್ಟ ಹಾಗೆ ಕಾಣಿಸ್ತಾ ಇದೆ. ಎಲ್ಲ ಹೋದ್ರೂ ಹೋಗಿ ಪೋಸ್ ಕೊಡೋದು, ಎಲ್ಲ ಹೋದ್ರೂ ಒಂದು ಸನ್ ಗ್ಲಾಸ್ ಹಾಕೊಂಡು ತಾನೇ ಒಂದು ಆ ಎಲ್ಲರದ್ರ ಕ್ರೆಡಿಟ್ ತೆಗೆದುಕೊಳ್ಳುವಂತ ಪ್ರಯತ್ನವನ್ನ ಪಡೋದು. ಇಲ್ಲಾಗಿದ್ದು ಕೂಡ ಅದೇ. rcb ಆಟಗಾರನ welcome ಮಾಡೋದಕ್ಕೆ ಹೋಗೋದೇನು, ಆ ಫ್ಲಾಗ್ ಅನ್ನ ಇಟ್ಕೊಂಡು ಕಾರ್ನಲ್ಲಿ ಪೋಸ್ ಕೊಡೋದೇನು, ಏನೋ ಬಹಳ ಅದ್ಭುತವಾಗಿ ಏನೋ ಆಗಿಬಿಟ್ಟಿದೆ ಎನ್ನುವ ರೀತಿಯಲ್ಲಿ ಅಂಥದ್ದೆಲ್ಲವನ್ನು ಕೂಡ ಮಾಡಿ ಅಧಿಕಾರಿಗಳ ಒತ್ತಡ ಹೇರಿ ಅಂತಿಮವಾಗಿ ಹನ್ನೊಂದು ಜನರ ಬಲಿ ಕೊಟ್ಟು ಬಿಟ್ಟು. ಈಗ ಪತ್ರದ ವಿಚಾರವನ್ನ ಗಮನಿಸ್ತಾ ಹೋಗೋಣ. ನಿಮ್ಮೆಲ್ಲರಿಗೂ ಕೂಡ ಏನು ಎತ್ತ ಅಂತ ಹೇಳಿ ಕಂಪ್ಲೀಟ್ ಆಗಿ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಆ ಪತ್ರದಲ್ಲಿ ಯಾವ ವಿಚಾರವನ್ನ ಉಲ್ಲೇಖ ಮಾಡಿದ್ದಾರೆ ನೋಡ್ತಾ ಹೋಗೋಣ. ಮಾನ್ಯ ಸರ್ಕಾರದ ಕಾರ್ಯದರ್ಶಿಯವರು, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ, ಇವರಿಗೆ ವಿಧಾನಸೌಧ ಭದ್ರತಾ ವಿಭಾಗದ ಡಿಸಿಪಿ ಉಪ ಪೊಲೀಸ್ ಆಯುಕ್ತರು ಅವರು ಒಂದು ಪತ್ರವನ್ನ ಬರೀತಾರೆ. ಏನು ಅನ್ನೋದು ಗಮನಿಸ್ತಾ ಹೋಗೋಣ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಜೂನ್ ಮೂರರಂದು ನಡೆಯುವಂತ ಟಾಟಾ I P L finals ನಂತರ Royal Challengers Bengaluru I P L ಎರಡ್ ಸಾವಿರದ ಇಪ್ಪತ್ತೈದು ಪ್ರಶಸ್ತಿಯನ್ನ ಗೆದ್ದರೆ ವಿಧಾನಸೌಧ ಭವ್ಯ ಮೆಟ್ಟಿಲುಗಳ ಮುಂಭಾಗ rcb ಆಟಗಾರರನ್ನ ಮಾನ್ಯ ಮುಖ್ಯಮಂತ್ರಿಯವರು ಸನ್ಮಾನಿಸುವ ಕಾರ್ಯಕ್ರಮವನ್ನು ಏರ್ಪಡಿಸಲು ಅನುಮತಿ ನೀಡುವ ಕುರಿತು ಪತ್ರದಲ್ಲಿ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಬೆಂಗಳೂರು ಕೋರಿರುವ ಬಗ್ಗೆ ಉಲ್ಲೇಖಿಸಿ ಸದರಿ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲು ಅಭಿಪ್ರಾಯ ವರದಿಯನ್ನು ನೀಡುವಂತೆ ಪತ್ರದಲ್ಲಿ ತಿಳಿಸಲಾಗಿರುತ್ತದೆ. ಅಂದರೆ ಬಹಳ ಸ್ಪಷ್ಟ, ಕೆ ಎಸ್ ಸಿ ಎ ಆಡಳಿತ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಗೆ ಡಿ ಪಿ ಆರ್ ಎಗೆ ಪತ್ರವನ್ನ ಬರೆದಿರ್ತಾರೆ. ನೋಡಿ, ಹೀಗೊಂದು ಕಾರ್ಯಕ್ರಮವನ್ನ ಫೈನಲ್ ಗೆದ್ದಿರ್ಲಿಲ್ಲ, ಗೆಲ್ಲೋಕ್ ಮುಂಚೆ ಅವ್ರ ಪತ್ರವನ್ನ ಬರೆದಿರ್ತಾರೆ. ಹೀಗೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಭಿಪ್ರಾಯವನ್ನ ತಿಳಿಸಿ ಎನ್ನುವ ರೀತಿಯಲ್ಲಿ. ಆಗ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ವಿಧಾನಸೌಧ ಭದ್ರತಾ ವಿಭಾಗದ ಡಿ ಸಿ ಪಿಗೆ ಅವರು ಪತ್ರವನ್ನ ಬರೀತಾರೆ. ನೋಡಿ, ಹೀಗೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತ. ಅದಕ್ಕೆ ಡಿ ಸಿ ಪಿ ಇದೀಗ ರಿಟರ್ನ್ ಉತ್ತರವನ್ನ ಕೊಟ್ಟಿದ್ದಾರೆ. ಏನ್ ರಿಟರ್ನ್ ಉತ್ತರವನ್ನ ಕೊಟ್ಟಿದ್ದಾರೆ? ಡಿ ಸಿ ಪಿಯ ಉತ್ತರ ಇದು, ಬಹಳ ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ, ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಡಿ ಸಿ ಪಿಯ ಉತ್ತರ ಇದು. ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿರುವ ಕಾರಣಕ್ಕಾಗಿ ನಾನು ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಕ್ರಿಕೆಟ್ ತಂಡಕ್ಕೆ ಫ್ಯಾನ್ ಫಾಲೋಯಿಂಗ್ ದೇಶಾದ್ಯಂತ ಇದ್ದು, ವಿಧಾನಸೌಧ ಭವ್ಯ ಮೆಟ್ಟಿಲುಗಳ ಮುಂಭಾಗ ಕಾರ್ಯಕ್ರಮವನ್ನು ಆತುರದಲ್ಲಿ ಆಯೋಜಿಸುವುದರಿಂದ ಲಕ್ಷಾಂತರ ಸಂಖ್ಯೆಯಲ್ಲಿ ಕ್ರಿಕೆಟ್ ಅಭಿಮಾನಿಗಳು ವಿಧಾನಸೌಧಕ್ಕೆ ಆಗಮಿಸುವುದರಿಂದ ವಿಧಾನಸೌಧ ಭದ್ರತಾ ವಿಭಾಗದಲ್ಲಿ ಅಧಿಕಾರಿ ಹಾಗೆ ಸಿಬ್ಬಂದಿ ಕೊರತೆ ಇರುವುದರಿಂದ ಅಧಿಕಾರಿ ಸಿಬ್ಬಂದಿ ಕೊರತೆ ಇರುವುದರಿಂದ ಬಂದೋಬಸ್ತ್ ಕರ್ತವ್ಯಕ್ಕೆ ತೊಂದರೆಯಾಗುವ ಸಾಧ್ಯತೆ ಇರುತ್ತೆ. ಎಚ್ಚರಿಕೆಯನ್ನು ಕೊಟ್ಟಿದ್ರು ಸ್ಪಷ್ಟವಾಗಿ. ನಾಲ್ಕನೇ ತಾರೀಕು ಅವರು ಬರೆದಿರುವಂತಹ ಪತ್ರ, ಡಿ ಸಿ ಪಿ ಬರೆದಿರುವಂತಹ ಪತ್ರ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವತ್ತು ಬೆಳಿಗ್ಗೆ ಸಾಧ್ಯ ಇಲ್ಲ, ತೊಂದರೆ ಆಗುತ್ತೆ ಅವತ್ತೇನಾದ್ರೂ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರೆ ಅಂತ ಹೇಳಿ. ಹಾಗೆ ಬೇರೆ ಬೇರೆ ವಿಚಾರಗಳನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ನೋಡಿ, ಈ ರೀತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರೆ ಅಧಿಕಾರಿಗಳು, ಸಿಬ್ಬಂದಿ, ಸಚಿವಾಲಯದ ಕುಟುಂಬಸ್ಥರು ಅವರೆಲ್ಲರೂ ಕೂಡ ಬರುವಂತ ಸಾಧ್ಯತೆ ಇರುತ್ತೆ, ಆಗ್ಲೂ ಕೂಡ ಸಮಸ್ಯೆ ಆಗಬಹುದು. ಆ ಜೊತೆಗೆ ಬೇರೆ ಬೇರೆ ವಿಚಾರಗಳು ಪ್ರಸ್ತಾಪ ಮಾಡ್ತಾ ಹೋಗಿದ್ದಾರೆ. ಭದ್ರತೆ ದೃಷ್ಟಿಯಿಂದ ಸಿ ಸಿ ಟಿವಿ ಅವಶ್ಯಕತೆ ಇರುತ್ತೆ ಹೆಚ್ಚಿನದಾಗಿ, ಈ ರೀತಿ ಎಲ್ಲ ಬರಿತಾ ಹೋಗ್ತಾರೆ. ಅದೇ ರೀತಿಯಾಗಿ ಇದಕ್ಕೆ ಹಾ ಮತ್ತೊಂದು ವಿಚಾರ, ರಾಯಲ್ ಚಾಲೆಂಜರ್ಸ್ ಕ್ರಿಕೆಟ್ ತಂಡಕ್ಕೆ ಫ್ಯಾನ್ ಫಾಲೋಯಿಂಗ್ ದೊಡ್ಡದಾಗಿರುವುದರಿಂದ ಹೊರಗಡೆಯಿಂದ ಸಿಬ್ಬಂದಿ ಹಾಗೆ ಅಧಿಕಾರಿಗಳನ್ನ ಬಂದೋಬಸ್ತ್ಗೆ ತೆಗೆದುಕೊಳ್ಳಬೇಕಾಗಿದ್ದು ಇದಕ್ಕೆ ಸಮಯದ ಅವಶ್ಯಕತೆ ಇದೆ. ಕಾರ್ಯಕ್ರಮಕ್ಕೆ ಅರ್ಜೆನ್ಸಿ ಮಾಡಬೇಡಿ, ತರಾತುರಿಯ ಅವಶ್ಯಕತೆ ಇಲ್ಲ, ಹೀಗಾಗಿ ನಮಗೆ ಟೈಮ್ ಬೇಕಾಗತ್ತೆ. ಈ ರೀತಿಯ ಬೃಹತ್ ಕಾರ್ಯಕ್ರಮಕ್ಕೆ ಕಾನೂನು ಮತ್ತು ಸುವ್ಯವಸ್ಥೆ, ಅದೇ ರೀತಿಯಾಗಿ ಸಂಚಾರಿ ಪೊಲೀಸರೊಂದಿಗೆ ಕೋಆರ್ಡಿನೇಷನ್ ಮಾಡಿಕೊಳ್ಳುವಂತ ಅವಶ್ಯಕತೆ ಇದ್ದು ಸಮಯಾವಕಾಶದ ಕೊರತೆ ಇದೆ, ಬಹಳ ಅರ್ಜೆಂಟಲ್ ಕಾರ್ಯಕ್ರಮ ಆಗ್ತಾ ಇದೆ ಅಂತ ಬರೆದಿದ್ದಾರೆ. ಅದೇ ರೀತಿಯಾಗಿ ವಿಧಾನಸೌಧ ಕಟ್ಟಡ ಪಾರಂಪರಿಕ ಕಟ್ಟಡ ಆಗಿದ್ರಿಂದ ಅದನ್ನು ಕೂಡ ನಾವು ರಕ್ಷಣೆ ಮಾಡಬೇಕಾಗತ್ತೆ. ಇಷ್ಟೆಲ್ಲ ಇದೆ, ಕಾರ್ಯಕ್ರಮಕ್ಕೆ ಟೈಮ್ ಬೇಕಾಗಿದೆ, ನಮಗೆ ಸಮಯಾವಕಾಶದ ಅವಶ್ಯಕತೆ ಇರುತ್ತದೆ. ಆದಾಗ್ಯೂ ಸಮಯಾವಕಾಶದ ಅವಶ್ಯಕತೆ ಇದೆ, ಆದಾಗ್ಯೂ ಸರ್ಕಾರ ತೆಗೆದುಕೊಳ್ಳುವ ನಿರ್ಣಯದಂತೆ ನಡೆದುಕೊಳ್ಳಲಾಗುವುದು. ಸರ್ಕಾರ ಅದನ್ನ ಮೀರಿ ನಿರ್ಣಯ ತೆಗೆದುಕೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲ, ನಡೆದುಕೊಳ್ಳಲಾಗುವುದು ಅಂತೇಳಿ ಎಂ ಎನ್ ಕರಿ ಬಸವನಗೌಡ ಉಪ ಪೊಲೀಸ್ ಆಯುಕ್ತರು ಅಂದ್ರೆ ಡಿ ಸಿ ಪಿ ಈ ರೀತಿಯಾಗಿ ಪತ್ರವನ್ನ ಬರೆದಿದ್ದಾರೆ. ವಿಧಾನಸೌಧ ಭದ್ರತಾ ವಿಭಾಗ ಅಲ್ಲಿಗೆ ಕ್ಲಿಯರ್ ಯಾರದ್ದು ತಪ್ಪು ಅಂತ ಹೇಳಿ. ರಾಜ್ಯ ಸರ್ಕಾರ ಇಲ್ಲಿವರೆಗೆ ಪೊಲೀಸ್ ಇಲಾಖೆ ಮೇಲೆ ಹೊಣೆಯನ್ನ ಹೊರಿಸ್ತಾ ಇತ್ತು. ಅಂದ್ರೆ ಪೊಲೀಸ್ ಇಲಾಖೆ ಕಾರ್ಯಕ್ರಮಕ್ಕೆ ಒಪ್ಕೊಂಡಿತ್ತು, ಅದಾದ ಬಳಿಕ ಕೂಡ ಅವ್ರು ಸೂಕ್ತ ರೀತಿಯಲ್ಲಿ ಭದ್ರತೆಯನ್ನ ಕೊಟ್ಟಿಲ್ಲ ಎನ್ನುವ ರೀತಿಯಲ್ಲಿ. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಏನ್ ಗೊತ್ತಾ, ಅವತ್ತು ಸೇರಿದ್ದ ಹೆಚ್ಚು ಕಡಿಮೆ ಎರಡೂವರೆಯಿಂದ ಮೂರು ಲಕ್ಷ ಹತ್ರ ಹತ್ರ ಜನ, ಪೊಲೀಸರು ಇದ್ದಿದ್ದು ಒಂದೂವರೆ ಸಾವಿರ ಜನ. ಮೂರು ಲಕ್ಷ ಜನಕ್ಕೆ ಒಂದೂವರೆ ಸಾವಿರ ಪೊಲೀಸ್ ಇಟ್ಕೊಂಡು ಏನ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ? ಇವತ್ತು ಎಷ್ಟೋ ಪೋಸ್ಟಿಂಗ್ಗಳು ಹಾಗೆ ಖಾಲಿ ಬಿದ್ದಿದ್ದಾವೆ. ಹೀಗಿರುವಂತ ಸಂದರ್ಭದಲ್ಲಿ ಪೊಲೀಸರ ತಲೆ ಮೇಲೆ ಹೊತ್ತಾಕಿಬಿಟ್ರು, ಪೊಲೀಸರನ್ನ ಸಸ್ಪೆಂಡ್ ಮಾಡಿ ಕೈ ತೊಳೆದುಕೊಂಡು ಬಿಡ್ತು ಈ ಈ ನಾಚಿಕೆಗೆಟ್ಟಂತ ರಾಜ್ಯ ಸರ್ಕಾರ. ತಾವು ಹೊಣೆಗಾರಿಕೆಯಿಂದ ತಪ್ಪಿಸ್ಕೊಳ್ಬೇಕಿತ್ತು, ತಾವು ರಾಜ್ಯದ ಜನರ ಎದುರುಗಡೆ ವಾಹ್ ನಾವು ಅದ್ಭುತ, ನಮ್ದೇನು ತಪ್ಪಿಲ್ಲ ಅಂತ ಹೇಳಿ ಬಿಂಬಿಸಿಕೊಳ್ಳುವಂತ ಕೆಲಸವನ್ನ ಮಾಡಬೇಕಾಗಿತ್ತು ಈ ರಾಜ್ಯ ಸರ್ಕಾರ. ನಾವಿಲ್ಲಿ ಪೊಲೀಸರನ್ನ ದೂಷಿಸೋಕೆ ಸಾಧ್ಯವೇ ಆಗೋದಿಲ್ಲ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಒಂದು, ಪೊಲೀಸರು ಅವತ್ತು ಬಹಳ ಪರಿಶ್ರಮವನ್ನು ಹಾಕಿದ್ದಾರೆ. ಅವತ್ತು ರಾತ್ರಿಯಿಂದ ಪೊಲೀಸರು ಭದ್ರತೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ರಾತ್ರಿಯಿಂದ ಕಾರ್ಯಾಚರಣೆ ನಡೀತಾ ಇತ್ತು, ಎಷ್ಟೋ ಜನ ಮನೆಗೂ ಕೂಡ ಹೋಗಿಲ್ಲ. ಅವತ್ತು ಕಾಲ್ತುಳಿತ ಆದಂತ ಸಂದರ್ಭದಲ್ಲೂ ಕೂಡ ಜನರನ್ನ ರಕ್ಷಣೆ ಮಾಡೋದಕ್ಕೆ ಪೊಲೀಸರು ಪ್ರಯತ್ನವನ್ನ ಪಟ್ಟಿದ್ದಾರೆ. ಹಾಗೆಯೇ ಕಮಿಷನರ್ ಆಗಿರುವಂತಹ ದಯಾನಂದ್ ಅವರ ಒಂದು ವಿಡಿಯೋ ವೈರಲ್ ಆಗ್ತದೆ, ನೀವು ಗಮನಿಸ್ತಾ ಇರಬಹುದು. ಅವ್ರು ಯಾವುದೋ ಎ ಸಿ ರೂಮಲ್ಲಿ ಕುತ್ಕೊಂಡಿರ್ಲಿಲ್ಲ ದಯಾನಂದ್ ಅವರು. ಪಾಪ ಅವರು ಕೂಡ ಗ್ರೌಂಡ್ ಗಿಳಿದಿದ್ದಾರೆ, ಅವರು ಕೂಡ ಗೇಟ್ ನ ಬಳಿ ಸಾಮಾನ್ಯ ಪೊಲೀಸ್ ಸಿಬ್ಬಂದಿಯ ರೀತಿಯಲ್ಲಿ ಅವರು ಕೂಡ ಭದ್ರತೆ ನಿಂತ್ಕೊಂಡಿದ್ದಾರೆ, ಅಥವಾ ಆ ಭದ್ರತೆ ಎಲ್ಲವನ್ನು ಕೂಡ ಪರಿಶೀಲಿಸ್ತಾ ನಿಂತ್ಕೊಂಡಿದ್ದಾರೆ ಅವರು ಕೂಡ. ಅಂತಹ ವ್ಯಕ್ತಿಯನ್ನ ನೀವು ಸಸ್ಪೆಂಡ್ ಮಾಡಿಬಿಟ್ಟಿದ್ದೀರಿ. ಇನ್ನು ವೇದಿಕೆಯಲ್ಲಿ ಯಾರು ಆಟಗಾರರ ಜೊತೆಗೆ ಪೋಸ್ಟ್ ಕೊಟ್ಟಂತವರು? ಈ ರಾಜಕಾರಣಿಗಳು, ರಾಜಕಾರಣಿಗಳ ಮಕ್ಕಳು, ಮೊಮ್ಮಕ್ಕಳು, ಸಿ ಎಂ ಸಿದ್ದರಾಮಯ್ಯ ಅವರ ಮೊಮ್ಮಗ, ಜಮೀರ್ ಅಹಮದ್ ಮಗ, ರಿಜ್ವಾನ್ ಅರ್ಷದ್ ಅವರ ಮಗ, ಇನ್ನು ಸಾಕಷ್ಟು ಮಂದಿ ಇದ್ರು. ಅವರಿಗೆಲ್ಲ ಅಲ್ಲಿ ಏನ್ ಕೆಲಸವೋ ಗೊತ್ತಿಲ್ಲ ಅಂತವ್ರು. ಪೊಲೀಸರು ಪಾಪ ಭದ್ರತೆಯಲ್ಲಿ ತಮ್ಮಂತ ಸಂಪೂರ್ಣ ತೊಡಗಿಸ್ಕೊಂಡಿದ್ರು. ಕಮಿಷನರ್ ಆದಿಯಾಗಿ ಯಾರು ಕೂಡ ಅಲ್ಲಿ ಆಟಗಾರರ ಜೊತೆಗೆ ಸೆಲ್ಫಿ ಪ್ರಯತ್ನ ಪಟ್ಟಿಲ್ಲ, ಆಟಗಾರರ ಜೊತೆಗೆ ಆಟೋಗ್ರಾಫ್ಗೆ ಪ್ರಯತ್ನ ಪಟ್ಟಿಲ್ಲ, ಆಟಗಾರರ ಜೊತೆಗೆ ಅವ್ರು ನಿಂತ್ಕೊಂಡು ಪೋಸ್ ಕೊಟ್ಟಿಲ್ಲ. ಪಾಪ ಹಗಲು ರಾತ್ರಿ ಅನ್ನದೇ ಶ್ರಮವನ್ನು ಹಾಕ್ತಂತವ್ರು ಪೊಲೀಸರು. ಆದ್ರೆ ಎಲ್ಲವನ್ನೂ ಕೂಡ ಪೊಲೀಸರ ತಲೆಯ ಮೇಲೆ ಎತ್ತಾಕಿ ಅವರನ್ನ ತಲೆದಂಡ ಮಾಡುವಂತ ಕೆಲಸವನ್ನ ಈ ರಾಜ್ಯ ಸರ್ಕಾರ ಮಾಡಿಬಿಟ್ಟಿದೆ. ಏನ್ ಹೇಳಬೇಕು ಹೇಳಿ?
ಸದ್ಯ ಎಲ್ಲದರಿಂದಲೂ ಕೂಡ ನುಣುಚಿಕೊಳ್ಳುವಂತ ಪ್ರಯತ್ನ. ಸದ್ಯಕ್ಕೆ ಒಂದಷ್ಟು ತಂಡಗಳನ್ನು ರಚನೆ ಮಾಡಲಾಗಿದೆ. ಒಂದು ಸಿ ಐ ಡಿ ತಂಡ, ಅವರೊಂದು ಎಸ್ ಐ ಟಿಯನ್ನು ರಚನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ತನಿಖೆ ನಡೀತಾ ಇದೆ, ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ತನಿಖೆ ನಡೀತಾ ಇದೆ. ನೋಡೋಣ ಅದರಿಂದ ಏನು ಹೊರಗಡೆ ಬರುತ್ತೆ ಅಂತ ಹೇಳಿ. ನನ್ನ ಪ್ರಕಾರ ಇನ್ನೊಂದು ವಾರಗಳ ಕಾಲ ನಾವೆಲ್ಲರೂ ಕೂಡ ಬಾಯ್ ಬಡ್ಕೊಳ್ಬಹುದಾ? ಅದಾದ ಬಳಿಕ ನಾವೆಲ್ಲರೂ ಕೂಡ ಸೈಲೆಂಟ್ ಆಗ್ಬಿಡ್ತೀವಿ. ಆದ್ರೆ ಜೀವನ ಪರ್ಯಂತ ಸಂಕಟ, ಜೀವನ ಪರ್ಯಂತ ನೋವನ್ನ ಅನುಭವಿಸುವಂತವರು ಆ ಹನ್ನೊಂದು ಮಂದಿಯ ಕುಟುಂಬಸ್ಥರು ಮಾತ್ರ. ಆ ಸಂಕಟ ಇರೋದು ಹನ್ನೊಂದು ಮಂದಿಯ ಕುಟುಂಬಸ್ಥರಿಗೆ ಮಾತ್ರ. ಒಂದ್ ಸ್ವಲ್ಪ ದಿನಗಳಾದ ಬಳಿಕ ನಾವೆಲ್ಲರೂ ಕೂಡ ಸೈಲೆಂಟ್ ಆಗ್ಬಿಡ್ತೀವಿ. ಅಲ್ಲಿಗೆ ಪ್ರಕರಣದ ಕತೆ ಮುಗಿದು ಹೋಯ್ತು. ಇನ್ನೊಂದು ಯಾವ್ದು ಹೊಸ ಇಶ್ಯೂ ಬರುತ್ತೆ, ಹೊಸ ವಿಚಾರ ಬರುತ್ತೆ, ನಾವೆಲ್ಲರೂ ಕೂಡ ಆ ಕಡೆ ಹೊರಟು ಹೋಗ್ಬಿಡ್ತೀವಿ. ಇದು ದುರಂತ, ಇದು ವಾಸ್ತವ ವಿಚಾರ. ಸದ್ಯಕ್ಕೆ ಉಳಿದಂತ ಬೆಳವಣಿಗೆಯನ್ನು ಗಮನಿಸ್ತಾ ಹೋಗೋದಾದ್ರೆ ಪರಿಹಾರದ ಮೊತ್ತವನ್ನು ಇಪ್ಪತ್ತೈದು ಲಕ್ಷ ರೂಪಾಯಿಗೆ ಜಾಸ್ತಿ ಮಾಡಲಾಗಿದೆ. ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಅರ್ಥ ಆಗಿದೆ ನಮ್ದು ತಪ್ಪಿದೆ ಅಂತ ಹೇಳಿ. ಆ ತಪ್ಪಿಂದ ಹೊರಬರೋದಿಕ್ಕೆ ಅಥವಾ ಒಂದು ಪಶ್ಚಾತ್ತಾಪ ಕಾಡ್ತಾ ಇರುತ್ತಲ್ಲ, ಅದನ್ನು ಆ ಭಾರವನ್ನ ಇಳಿಸಿಕೊಳ್ಳೋದಿಕ್ಕೆ ಇದೀಗ ಪರಿಹಾರದ ಮೊತ್ತವನ್ನ ಜಾಸ್ತಿ ಮಾಡಿದ್ದಾರೆ. ಏನ್ ಜಾಸ್ತಿ ಮಾಡಿದ್ರೆ ಏನು, ಹೋದಂತ ಜೀವನ ವಾಪಸ್ ತರೋದಿಕ್ಕೆ ಸಾಧ್ಯ ಆಗುತ್ತಾ? ಅದೇ ರೀತಿಯಾಗಿ ಕೆ ಎಸ್ ಸಿಯ ಖಜಾಂಚಿ ಹಾಗೆ ಕಾರ್ಯದರ್ಶಿ ಶಂಕರ್, ಅದೇ ರೀತಿಯಾಗಿ ಜೈರಾಮ್ ಅನ್ನುವಂಥವ್ರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಸಿಎಂ ರಾಜಕೀಯ ಕಾರ್ಯದರ್ಶಿ, ಒಲಿಂಪಿಕ್ಸ್ ಅಸೋಸಿಯೇಷನ್ ಅಧ್ಯಕ್ಷ, ವಿಧಾನ ಪರಿಷತ್ ಸದಸ್ಯ ಆಗಿದ್ದಂತ ಗೋವಿಂದರಾಜನನ್ನ ತಲೆದಂಡ ಮಾಡಲಾಗಿದೆ. ಅದೊಂದು ಆಗಬೇಕಾಗಿತ್ತು, ಒಳ್ಳೆ ಕೆಲಸ. ಆ ವ್ಯಕ್ತಿಯ ಅಹಂಕಾರಕ್ಕೆ, ಆ ವ್ಯಕ್ತಿಯ ಮೂಗು ತೂರಿಸುವಿಕೆಗೆ ಅಂಥದ್ದೊಂದು ಆಗಬೇಕಿತ್ತು, ಆಯ್ತು. ಆದ್ರೆ ರಾಜಕಾರಣಿಗಳ ಯಾರದ್ದೂ ಕೂಡ ತಲೆದಂಡ ಆಗಿಲ್ಲ, ಯಾರ ರಾಜೀನಾಮೆಯನ್ನು ಕೂಡ ಪಡೆದುಕೊಂಡಿಲ್ಲ. ಬೇರೆ ಯಾವ್ದಾದ್ರೂ ದೇಶದಲ್ಲಿ ಇಂತಹ ದುರಂತ ಆಗಿದ್ರೆ ಗೃಹ ಸಚಿವರಾದಿಯಾಗಿ ಹಾಗೆ ಯಾರ್ಯಾರು ಅದರ ಜವಾಬ್ದಾರಿನ ಹೊತ್ಕೊಳ್ಬೇಕಿತ್ತು ಅವರೆಲ್ಲರೂ ಕೂಡ ರಾಜೀನಾಮೆಯನ್ನು ಕೊಟ್ಟು ಬಿಡ್ತಾ ಇದ್ರು. ಆದ್ರೆ ನಮ್ಮಲ್ಲಿ ಹಾಗಾಗೋದಿಲ್ಲ. ಕುರ್ಚಿ ಗಂಟ್ಕೊಂಡು ಕುತ್ಕೊಂಡಿರ್ತಾರೆ. ಅಧಿಕಾರದ ದಾಹ, ಅಧಿಕಾರದ ಮೋಹ ಅವರನ್ನ ಆ ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ. ಒಂದ್ ನಾಲ್ಕು ಜನ ಆರೋಪಿಗಳನ್ನ ಬಂಧಿಸಲಾಗಿದೆ, ಅವ್ರ ವಿಚಾರಣೆ ನಡೀತಾ ಇದೆ. ನೋಡೋಣ ಮುಂದೆ ಏನೇನಾಗುತ್ತೆ ಅಂತೇಳಿ. ಒಟ್ಟಾರೆಯಾಗಿ ಇದಕ್ಕೆ ಯಾರ್ಯಾರು ಜವಾಬ್ದಾರಿ ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು ರಾಜ್ಯ ಸರ್ಕಾರ, ಮತ್ತೊಂದು ಕೆ ಎಸ್ ಸಿ ಎ, ಮತ್ತೊಂದು R C B management, R C B ಕೂಡ ಇದರ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕಾಗತ್ತೆ. ಮತ್ತೊಂದು ಮಾಧ್ಯಮಗಳ ಪಾತ್ರ, ಅಂದ್ರೆ ನಮ್ಮ ಪಾತ್ರವೂ ಕೂಡ ಇದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಈ ರೀತಿಯ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಾಗ ಪ್ರತಿ ಮಾಧ್ಯಮಗಳಲ್ಲೂ ಕೂಡ ಅದನ್ನು ಹಾಡಿ ಹೊಗಳುವಂತ ಕೆಲಸ, ಇಂಚಿಂಚಾಗಿ ತೋರಿಸುವಂತ ಕೆಲಸ ಅದೆಲ್ಲವನ್ನು ಕೂಡ ಮಾಡ್ಲಾಯ್ತ ಹೊರತಾಗಿ ನನ್ನನ್ನು ಸೇರಿದಂತೆ ಅಥವಾ ನಮ್ಮನ್ನು ಸೇರಿದಂತೆ ಯಾರೂ ಕೂಡ ಎಚ್ಚರಿಸುವಂತ ಕೆಲಸವನ್ನ ಮಾಡಲಿಲ್ಲ. ಇಷ್ಟೆಲ್ಲ ಆಗಿ ಇನ್ಸಿಡೆಂಟ್ ಆದ್ಮೇಲೆ ನಾವೆಲ್ಲರೂ ಕೂಡ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ದೇವೆ. ಮೊದಲೇ ಏನಾದ್ರೂ ಸ್ವಲ್ಪ ಮಟ್ಟಿಗೆ ಎಚ್ಚರಿಸಿದ್ರೆ, ಮೊದಲೇ ಮಾಧ್ಯಮದ ರಾಜ್ಯ ಸರ್ಕಾರ ಕಿವಿ ಹಿಂಡುವಂತ ಕೆಲಸವನ್ನ ಮಾಡಿದ್ರೆ ಇದನ್ನ ಅವಾಯ್ಡ್ ಮಾಡಬಹುದಿತ್ತೇನೋ. ಆದ್ರೆ ಆ ಕೆಲಸ ಯಾರಿಂದಲೂ ಕೂಡ ಆಗ್ಲಿಲ್ಲ. ಅದರ ಬದಲಾಗಿ ಎಲ್ಲರೂ ಕೂಡ ಲೈವ್ ಕಿಟ್ಗಳನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ನಿಲ್ಲಿಸಿ ನಿರಂತರವಾಗಿ ಪ್ರತಿ ಕ್ಷಣವನ್ನು ಕೂಡ ಲೈವ್ ನಲ್ಲಿ ಬಿತ್ತರಿಸಿದ್ರು. ಆಟಗಾರರು ಬಂದ್ರು, ಆಟಗಾರರು ಇಳಿದ್ರು, ಆಟಗಾರರು ಹೋಟೆಲ್ ಹೋದ್ರು, ಆಟಗಾರರು ಅಲ್ಲಿ ಬರ್ತಿದ್ದಾರೆ, ಆಟಗಾರರು ಇಲ್ಲಿ ಬರ್ತಿದ್ದಾರೆ ಅಂತ ಹೇಳಿ ಜನ ಜಾಸ್ತಿ ಸೇರುವಂತೆ ಮಾಡ್ಲಾಯ್ತು. ಜೊತೆಗೆ ರಾಜ್ಯ ಸರ್ಕಾರಕ್ಕೂ ಕೂಡ ಒಂದು ರೀತಿಯಲ್ಲಿ ಹುಮ್ಮಸ್ಸು ಬರುವಂತೆ ಮಾಧ್ಯಮಗಳು ಕೂಡ ಮಾಡಿಬಿಟ್ವು. ಹೀಗಾಗಿ ಎಲ್ಲರೂ ಕೂಡ ಇದರ ಜವಾಬ್ದಾರಿಯನ್ನು ಹೊತ್ಕೊಳ್ಬೇಕು. ಆದ್ರೆ ತಲೆದಂಡ ಆಗಿದ್ದು ಮಾತ್ರ ಪೊಲೀಸ್ ಅಧಿಕಾರಿಗಳು. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.